ವೀಕ್ಷಕರಿಗೆಲ್ಲ ನಮಸ್ಕಾರ. ಇಂದು ನಾನು ಪರಿಚಯಿಸುತ್ತಿರುವ ಕೃತಿ ನೋಡ್ತಾ ಇದ್ದೀರಲ್ಲ, ವಿಕಾಸವಾದದ ಪ್ರವಾದಿ ಚಾರ್ಲ್ಸ್ ಡಾರ್ವಿನ್. ಈ ಕೃತಿಯ ಲೇಖಕರು ಡಾಕ್ಟರ್ ಎಸ್.ಎನ್. ಹೆಗಡೆ ಅವರು. ಡಾಕ್ಟರ್ ಎಸ್.ಎನ್. ಹೆಗಡೆ ಅವರು ಮೂಲತಃ ಉತ್ತರ ಕನ್ನಡ ಜಿಲ್ಲೆಯವರು. ಇವರು ಸಹ ಜೀವವಿಜ್ಞಾನದ ಪ್ರಾಧ್ಯಾಪಕರಾಗಿದ್ದು ಹಲವಾರು ಕಾರ್ಯಕ್ರಮಗಳನ್ನು ಸಹ ನಡೆಸಿ ಹಲವಾರು ಗೌರವಗಳಿಗೆ ಸಹ ಭಾಜನರಾಗಿದ್ದಾರೆ. ನೋಡ್ತಾ ಇದ್ದೀರಾ ಇಲ್ಲಿ ಇವರ ಪರಿಚಯ ಹೀಗಿದೆ. ಪ್ರಕಾಶನ ವಿಸ್ಮಯ ಪ್ರಕಾಶನ, ಮೈಸೂರು. ಬೆಲೆ ₹100. ನೋಡಿ, ವಿಸ್ಮಯ ಪ್ರಕಾಶನ ವಿವೇಕದ ಗಡಿಗಳ ವಿಸ್ತರಣೆಗಾಗಿ ಅಂತ ತುಂಬ ಚೆನ್ನಾಗಿ ಈ ಕೃತಿಯನ್ನು ಮಾಡಿದ್ದಾರೆ. ವೀಕ್ಷಕರೇ, ನಾನು ಓದಿದ ಹಲವಾರು ವಿಜ್ಞಾನಿಗಳ ಕೃತಿಯಲ್ಲಿ ಈ ಕೃತಿಯು ಒಂದು ಅಂತ ಹೇಳ್ಬೋದು. ಮುಂದಿನ ದಿನಗಳಲ್ಲಿ ಆ ಕೆಲವು ವಿಜ್ಞಾನಿಗಳ ಕೃತಿಯನ್ನು ನಾನು ಪರಿಚಯಿಸಲು ಇಚ್ಛೆ ಪಡ್ತಾ ಇದ್ದೀನಿ. ಬಹಳಷ್ಟು ಜನ ವೈಜ್ಞಾನಿಕ ಕೃತಿಗಳನ್ನು ಪರಿಚಯಿಸಿ ಅಂತ ನನಗೆ ಕೇಳಿಕೊಂಡಿದ್ರಿ, ಅವ್ರಿಗೆಲ್ಲರಿಗೂ ಈ ಮೂಲಕ ಧನ್ಯವಾದಗಳು. ಕೆಲವು ಕೃತಿಗಳನ್ನು ನಾನು ಮುಂದಿನ ದಿನಗಳಲ್ಲಿ ಪ್ರಾರಂಭಿಸಬೇಕು ಅಂದ್ಕೊಂಡಿದ್ದೀನಿ. ಈ ಡಾರ್ವಿನ್ ಈ ಕೃತಿಯಲ್ಲಿ ಮೊದಲಿಗೆ ನೋಡೋಣ ನಾವು. ಲೇಖಕರು ಈ ಕೃತಿಯನ್ನು ಬರೆಯಲು ಸಾಕಷ್ಟು ಅಧ್ಯಯನವನ್ನು ಸಹ ನಡೆಸಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಇವರು ಡಾರ್ವಿನ್ ಅವರ ಮೊಮ್ಮಗಳು ನೂರಾ ಬಾರ್ಲು ಅವರನ್ನು ಭೇಟಿಯಾಗಿದ್ದಾರೆ ಮತ್ತು ಅವರಿಗೆ ಸಂಬಂಧಪಟ್ಟ ಪುಸ್ತಕಗಳನ್ನು ಓದಿದ್ದಾರೆ. ಇವುಗಳೆಲ್ಲರ ಪರಿಶ್ರಮವಾಗಿ ಈ ಕೃತಿ ರಚನೆಯಾಗಿದೆ. ಪರಿವಿಡಿಯನ್ನು ನೋಡಿ, ಒಟ್ಟು 14 ಅಧ್ಯಾಯಗಳಿದ್ದಾವೆ. ಲೇಖಕರು ಅವರ ಈ ಎಲ್ಲ ಓದು ಮತ್ತು ಅವರ ಒಂದು ಮಾಹಿತಿಯ ಸಂಗ್ರಹಣೆಯ ಕಾರಣದಿಂದ ಕೃತಿ ತುಂಬ ಅದ್ಭುತವಾಗಿ ಸರಳವಾಗಿ ಓದುಗರ ಮುಂದೆ ಬಂದು ತಲುಪಿದೆ. ಡಾರ್ವಿನ್ ಎಲ್ರಿಗೂ ತುಂಬ ಚಿರಪರಿಚಿತ. ಯಾರಿಗೂ ಡಾರ್ವಿನ್ ಅಂದರೆ ಪರಿಚಯ ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಅಂತಹ ಒಬ್ಬ ದೊಡ್ಡ ವಿಜ್ಞಾನಿ. ಆ ವಿಜ್ಞಾನಿಯ ಬದುಕು ಹೇಗಿತ್ತು ಅನ್ನೋದು ಪ್ರತಿಯೊಬ್ಬರಿಗೂ ಸಹ ಕುತೂಹಲ ಇದ್ದೇ ಇರುತ್ತೆ. ಯಾಕೆಂದರೆ ವಿಜ್ಞಾನಿಗಳ ಬದುಕು ಹೇಗಿರುತ್ತೆ ಅಂತ. ವಿಜ್ಞಾನಿಗಳ ಬದುಕು ಸಹ ಎಲ್ಲರಂತೆಯೇ ಡಾರ್ವಿನ್ ಬದುಕು ಸಹ ಇತ್ತು ಅನ್ನೋದು ಈ ಕೃತಿ ಹೇಳುತ್ತೆ. ಇಲ್ಲಿ ಕಾಣುವ ವಿಶೇಷತೆ ಏನಂದರೆ, ಡಾರ್ವಿನ್ ಮೂಲತಃ ಒಬ್ಬ ರ್ಯಾಂಕ್ ಸ್ಟೂಡೆಂಟ್ ಅಲ್ಲ, ಆತ ಒಬ್ಬ ಸಾಮಾನ್ಯ ಹುಡುಗ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಡಾರ್ವಿನ್ನ ಪೂರ್ವಜರು ಇವರು. ಅವರ ಮುತ್ತಾತ, ಅವರ ತಾತ, ಅವರ ತಂದೆ, ಡಾರ್ವಿನ್ ಅವರ ತಂದೆ. ಇದು ಚಾರ್ಲ್ಸ್ ಡಾರ್ವಿನ್ 6 ವರ್ಷದ ಮಗು ಇದ್ದಾಗ ಅವರು ಓದಿದ ಒಂದು ಪಬ್ಲಿಕ್ ಶಾಲೆ. ತದನಂತರ ಅವರು ಎಡಿನ್ಬರ್ಗ್ಗೆ ನಡೆಸಿದ ಪ್ರಯಾಣ ಅಂತೆಲ್ಲ ಇಲ್ಲಿ ವಿವರ ಕೊಟ್ಟಿದ್ದಾರೆ.
ಇದು ಬೀಗಲ್ ಯಾನಕ್ಕೆ ಸಿದ್ಧತೆ. ಡಾರ್ವಿನ ಬದುಕಿನಲ್ಲಿ ಒಂದು ವಿಶೇಷ ತಿರುವನ್ನು ನೀಡಿದ್ದು ಈ ಬೀಗಲ್ ಯಾನ. ನಾನು ಆಗಲೇ ನಿಮಗೆ ಹೇಳಿದ್ನಲ್ಲ, ಡಾರ್ವಿನ್ ಓದಿನಲ್ಲಿ ಅಷ್ಟು ಚುರುಕು ಇಲ್ಲ ಅಂತ ಹೇಳಿ. ತಂದೆ ಅವರನ್ನು ಡಾಕ್ಟರ್ನಾಗಿ ಮಾಡಬೇಕು ಅನ್ನೋ ಒಂದು ಪ್ರಯತ್ನದಲ್ಲಿ ತಂದೆ ಇರ್ತಾರೆ. ಯಾಕಂದರೆ ವೃತ್ತಿಯಿಂದ ಅವರೆಲ್ಲ ಪೂರ್ವಜರು ಸಹ ಡಾಕ್ಟರ್ ಆಗಿರ್ತಾರೆ. ಡಾರ್ವಿನ್ಗೆ ಅದರಲ್ಲಿ ಆಸಕ್ತಿ ಇರೋದಿಲ್ಲ. ತಾಯಿ ಅವರನ್ನು ಬಾಲ್ಯದಲ್ಲಿ ಹೋಗಿ ಒಂದು ಚರ್ಚ್ ಶಾಲೆಗೆ ಸೇರಿಸಿರ್ತಾರೆ, ಅವರು ಪಾದ್ರಿ ಆಗಲಿ ಅಂತ. ಆದರೆ ಡಾರ್ವಿನ್ಗೆ ಆ ಬದುಕಲ್ಲೂ ಸಹ ಆಸಕ್ತಿ ಇರದೆ ಈ ಬೀಗಲ್ ಯಾನಕ್ಕೆ ಬಂದ ನಂತರ ಅನಿರೀಕ್ಷಿತವಾದ ಈ ಬೀಗಲ್ ಯಾನ. ಈ ಬೀಗಲ್ ಯಾನ ಏನು ಅಂತಂದರೆ, 17ನೇ ಶತಮಾನದಲ್ಲಿ ಬ್ರಿಟಿಷ್ ಸರ್ಕಾರ ಪಶ್ಚಿಮದ ಎಡೆಗೆ ಅನ್ವೇಷಣೆ ಮಾಡುವ ಸಲುವಾಗಿ ಬೀಗಲ್ ಹಡಗಿನ ಸಮುದ್ರಯಾನದ ಸಿದ್ಧತೆಯನ್ನು ಮಾಡುತ್ತೆ. ಇದರ ಅವಧಿ 5 ವರ್ಷಗಳು. ಈ 5 ವರ್ಷಕ್ಕೆ ಅವಧಿಯಲ್ಲಿ ಈ ಹಡಗಿನಲ್ಲಿ ಪ್ರಯಾಣ ಮಾಡಲು ಒಬ್ಬ ಜೀವವಿಜ್ಞಾನವನ್ನು ಮತ್ತು ಭೂವಿಜ್ಞಾನವನ್ನು ಓದ್ಕೊಂಡಿರ್ತಕ್ಕಂತಹ ಒಬ್ಬ ವ್ಯಕ್ತಿತ್ವವನ್ನು ಅವರು ಹುಡುಕ್ತಾ ಇರ್ತಾರೆ. ಇದು ರಾಬರ್ಟ್ ಫಿಟ್ಜ್ರಾಯ್ ಅವರು ಇದರ ನೇತೃತ್ವವನ್ನು ವಹಿಸ್ಕೊಂಡಿರ್ತಾರೆ. ಈ ಹಡಗಿನಲ್ಲಿ ಅವರು ಪ್ರಯಾಣ ಮಾಡ್ತಾ ಮಾಡ್ತಾ 5 ವರ್ಷಗಳ ಅವಧಿಯಲ್ಲಿ ಅವರು ಬಹಳಷ್ಟು ಒಂದು ವಿಚಾರವನ್ನು ತಿಳ್ಕೊಂಡ್ರು ಅಂತಲೇ ಹೇಳ್ಬೋದು. ನೋಡಿ, ಗಗಲೋಪಾಧ್ಯಾಯ ದೀಪದ ದೈತ್ಯ ಆಮೆ, ಯಂಗ್ ಡಾರ್ವಿನ್ ಅವರ ಚಿತ್ರ ಇಲ್ಲಿದೆ. ಇದು ಬೀಗಲ್ ಯಾನ ಹೇಗೆ ಕ್ರಮಿಸ್ತು ಅನ್ನೋದನ್ನು ಇಲ್ಲಿ ತೋರಿಸ್ತಾ ಇದ್ದಾರೆ. ಕ್ರಮಿಸಿದ ಮಾರ್ಗಗಳು ಇದಿಷ್ಟು. 5 ವರ್ಷದ ಈ ಬೀಗಲ್ ಯಾನ ನಮ್ಮ ಡಾರ್ವಿನ್ ಅವನ ಬದುಕಿಗೆ ಒಂದು ಮಹತ್ತರವಾದ ತಿರುವನ್ನು ನೀಡುತ್ತೆ. ಬೀಗಲ್ ಯಾನದ ತರುವಾಯ ಅವರು ತಾವೇನು ತಂದಿರತಕ್ಕಂಥ ಒಂದು ಸಂಗ್ರಹಣೆ ಮಾಡ್ಕೊಂಬಂದಿರ್ತಕ್ಕಂಥ ಎಲ್ಲ ಒಂದು ವಸ್ತುಗಳನ್ನು ವಿಶ್ಲೇಷಣೆ ಮಾಡಿ ಅದರ ಕುರಿತ ಒಂದು ದಾಖಲೆಯನ್ನು ಬರೆದು ರಾಯಲ್ ಸೊಸೈಟಿಗೆ ಅವರು ನೀಡುವ ಪ್ರಯತ್ನವನ್ನು ಮಾಡ್ತಾರೆ. ಇದು ಒಂದು ಹೊಸ ದಾಖಲೆಯನ್ನು ಸೃಷ್ಟಿ ಮಾಡ್ತಾ ಹೋಗುತ್ತೆ. ತದನಂತರ ಇವರ ಬದುಕಿನಲ್ಲೂ ಎಲ್ಲರಂತೆ ವಿವಾಹ ಅಂತ ಮಾತು ಬಂದಾಗ ಡಾರ್ವಿನ್ ಅವರು ಆ ಕುರಿತು ಒಂದು ಹೊಸ ದಾಖಲೆಯನ್ನು ಸೃಷ್ಟಿ ಮಾಡ್ತಾರೆ. ಅಂತರ್ವಿಕೃತಿಗಳ ಬಗ್ಗೆ ನೈತಿಕ ಹಾಗೂ ಸಾಮರ್ಥ್ಯ ವರ್ತನೆಗಳ ವಿಕಾಸ ಕುರಿತು ಅಭಿಪ್ರಾಯ ಹಾಗೂ ಅನುಭವಗಳನ್ನು ಪಟ್ಟಿ ಮಾಡ್ತಾ ಹೋಗಿ ಅವರು ಒಂದು ಮದುವೆಯ ಕುರಿತು ಒಂದು ವಿಚಾರವನ್ನು ಯೋಚನೆಯನ್ನು ಮಾಡುವ ನಿಟ್ಟನ್ನು ಕೈಗೊಳ್ತಾರೆ. ಇಲ್ಲಿ ಏನು ಕಾಣುತ್ತೆ ಅಂದರೆ, ಡಾರ್ವಿನ್ ಯಾವುದೇ ಒಂದು ವಿಚಾರವನ್ನು ತೆಗೆದುಕೊಂಡರೂ ಡಾರ್ವಿನಲ್ಲಿರ್ತಕ್ಕಂಥ ಒಂದು ಅದ್ಭುತ ಓದು, ಎಲ್ಲವನ್ನು ಸೂಕ್ಷ್ಮವಾಗಿ ಗಮನಿಸುವ ಒಂದು ವಿಶೇಷ ಗಮನಾರ್ಹತೆ, ಇದೆಲ್ಲ ಡಾರ್ವಿನನ್ನು ಒಬ್ಬ ವಿಜ್ಞಾನಿಯನ್ನಾಗಿ ಮಾಡಿದೆ ಅಂತ ಈ ಕೃತಿಯನ್ನು ಓದಿದಾಗ ಅನಿಸುತ್ತೆ. ಇದು ಡಾರ್ವಿನ್ ಅವರ ಹೆಂಡತಿ. ಡಾರ್ವಿನ್ ಅವರ ಇತರ ಪ್ರಕಟಣೆಗಳು ಅಂತ ಹೇಳಿಬಿಟ್ಟು ಇಲ್ಲಿ ಅದ್ರ ಬಗ್ಗೆ ಲಿಸ್ಟ್ ಕೊಟ್ಟಿದ್ದಾರೆ. ಇದು ಡಾರ್ವಿನ್ ಅವರ ವ್ಯಂಗ್ಯ ಚಿತ್ರ. ಮತ್ತೊಂದು ಮಾತು ಇಲ್ಲಿ ಏನು ಹೇಳಬೇಕು ಅಂತಂದರೆ, ಚಾರ್ಲ್ಸ್ ಡಾರ್ವಿನ್ ಅವರಂತೆ ಇಲ್ಲಿ ಇವರು ಹೇಳ್ತಾ ಲೇಖಕರು ಹೇಳಿರೋದು ತಳಿವಿಜ್ಞಾನದ ಜನಕ ಗ್ರೆಗರ್ ಮೆಂಡಲ್. ಇಲ್ಲಿ ಏನು ಒಂದು ವಿಚಾರ ಅಂತಂದರೆ, ಇಬ್ಬರು ವಿಜ್ಞಾನಿಗಳು ಒಂದೇ ಕಾಲಘಟ್ಟದವರು, ಆದರೂ ಇವರು ಒಬ್ಬರನ್ನೊಬ್ಬರು ಭೇಟಿಯಾಗಿರಲ್ಲ. ಇದು ಮುಂದಿನ ದಿನಗಳಲ್ಲಿ ನಮಗೆ ಆದ ದೊಡ್ಡ ನಷ್ಟ ಅಂತ ಹೇಳಿ ಲೇಖಕರು ಹೇಳ್ತಾರೆ. ಇಲ್ಲಿ ಅವರ ಬಗ್ಗೆಯೂ ಸಹ ಒಂದಷ್ಟು ವಿಚಾರಗಳನ್ನು ಇಲ್ಲಿ ಕೊಟ್ಟಿದ್ದಾರೆ. DNA ಇದನ್ನೆಲ್ಲವನ್ನು ಸಹ ನೀವು ಈ ಕೃತಿಯನ್ನು ಓದಿಯೇ ತಿಳಿಯಬಹುದು. ಡಾರ್ವಿನ್ ಒಬ್ಬ ವಿಧೇಯ ತಂದೆ ಹಾಗೂ ಒಬ್ಬ ವಿಧೇಯ ಗಂಡ ಎಂದು ಲೇಖಕರು ಹೇಳ್ತಾರೆ. ಯಾಕಂತಂದರೆ ಡಾರ್ವಿನ್ ತನ್ನ ಮಗು ಮೊದಲನೇ ಮಗು ಹುಟ್ಟಿದಾಗ ಮಗುವಿನ ಬಗ್ಗೆ ಅಧ್ಯಯನ ಮಾಡ್ತಾರೆ. ಮಗುವಿನಲ್ಲಿನ ಗುಣಗಳು, ಅವರ ನಡವಳಿಕೆಯ ಬಗ್ಗೆ ಅಧ್ಯಯನ ಮಾಡಲಿಕ್ಕೆ ಸಾಧ್ಯ ಡಾರ್ವಿನ್ಗಾದರೆ ತಂದೆಯ ಒಂದು ಪ್ರೀತಿಯನ್ನು ಪಡೆಯೋದಕ್ಕೆ ಡಾರ್ವಿನ್ ಮಗನಿಗೆ ಸಾಧ್ಯ ಆಗುತ್ತೆ. ಹೀಗೆ ಡಾರ್ವಿನ್ ಒಂದು ಬದುಕು ಮಹತ್ತರ ಯಾಕೆ ಕಾಣುತ್ತೆ ಅಂದರೆ, ಪ್ರತಿ ಬದುಕನ್ನು ಸಹ ಎಲ್ಲ ತಿರುವುಗಳನ್ನು ಸಹ ಅವರು ಒಂದು ವಿಶೇಷ ಗಮನ ಇಟ್ಟು ನೋಡ್ತಾರೆ. ಮತ್ತು ಓದು ಬರಹ ಅನ್ನೋ ಒಂದು ಅದ್ಭುತ ಸಂವಹನ ಮನುಷ್ಯನನ್ನು ಯಾವ ಒಂದು ದಿಕ್ಕಿಗೆ ಕೊಂಡೊಯ್ಯುತ್ತೆ ಅನ್ನೋದಕ್ಕೆ ನೋಡಿದಾಗ ಡಾರ್ವಿನ್ ಸಾಕ್ಷಿಯಾಗಿ ನಿಲ್ತಾರೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ. ಇದಿಷ್ಟು ಹೇಳ್ತಾ ನನ್ನ ಈ ಒಂದು ಪುಸ್ತಕದ ಒಂದು ಪರಿಚಯವನ್ನು ಮುಗಿಸ್ತೇನೆ. ಮುಂದಿನ ದಿನಗಳಲ್ಲಿ ಮತ್ತೊಂದು ಹೊಸ ಪುಸ್ತಕದೊಂದಿಗೆ ನಾನು ಆಗಮಿಸ್ತೇನೆ. ಧನ್ಯವಾದಗಳು.